ಓ, ಆಲೆ ಎದ್ಬಿಟ್ಟಿದ್ದೀರಿ ಅಲ್ಲ?
ನಡಿಲೇ ಅಲ್ಲಿ, ಅದೇನು ಮಾಡ್ಕೊಂಡಿದ್ದಾನೋ ನಡಿ ನೋಡೋದಲ್ಲಿ. ನೀನು ಏನು ನಿಗಾನೇ ಇಲ್ಲ ತಾಕು. ಆಲಿ 8 ಗಂಟೆ ಏನತ್ತಾಗೆ ಅಷ್ಟು ಹೊತ್ತಿಗೆ ಎದ್ದಲ್ಬಿಡ್ತೀನಿ, 6 ಗಂಟೆ ಅಂತಿದೆ.
ರಾತ್ರಿ ಕಷ್ಟ ಸುಖ ಮಾತಾಡ್ಕೊಂಡು ಏನ್ ಸುಮಾರು ಹೊತ್ಕಂಟ್ಲುವೆ ಮಾತಾಡಿದ್ವಲ್ಲ, ನಿದ್ ಬಂದ್ಬಿಡ್ತು ಕಣ್ ಸುಮ್ಕಿರಿ. ಹೋಗದ ಒಂಚೂರು ಏನಾರು ಉಣ್ಕೊಂಡು.
ಉಂಟ ಕೂತ್ಕೋ. ನೆನೆ ಹಬ್ಬಕ್ಕೆ ಬರ್ತೀನಿ ಅಂದ್ಬಿಟ್ಟು ಅವನು ಹಬ್ಬಕ್ಕೂ ಬಂದಿಲ್ಲ. ಉಂಟ ಕೂತ್ಕೋ ನೀನು ತಲಾರ್ಕೆ, ನಿನ್ಗೇನು ಚೂರಾರಿ ನಿಗವಣೆ ಏನಾದ್ರು ಇದ್ದದ.
ಸರಿ ನಡೀರಿ ಅತ್ತಾಗೆ, ಹೋಗದ ನಡೀರಿ ಅತ್ತಾಗೆ. ಪ್ರೀತಿ ಬೇರೆ ಅವರ ಅಪ್ಪನ ಮನೆಗೆ ಹೋಗ್ಬಿಟ್ಟು ಒಂದ್ 2 ದಿವಸ ಇದ್ಬಿಟ್ಟು ಬರ್ತೀನಿ ಅಂತಂದ್ಲು. ನೆನೆ ದಿವಸ ಹಿಂಗೆ ಕಳಿಸ್ತೀನಿ. ನಡೀರಿ ಹೋಗದ ಅತ್ತಾಗೆ. ಇಟ್ಟು ಇಟ್ಟು ಇಟ್ಟಿಲ್ಲ ಅನ್ನೋದು ಎಲ್ಲಿ ನಿಂತಿದ್ದಾನ ಅತ್ತಾಗೆ. ಹೋಗದ ಒತ್ಲಂತೆ.
ಬಾ ಬಾ, ಅಲ್ಲೆಲ್ಲರೂ ಹೋಟ್ಲಲ್ಲಿ ಇಡ್ಲಿ ಕಟ್ಸ್ಕೊ ಹೋಗಾಯ್ತದೆ.
ಹ್ಞೂ, ಹಂಗೆ ಮಾಡ ತಡೀರಿ. ಬೀಗ್ರು ಆಲಿ ಎದ್ದೆ ಬಿಟ್ಟವ್ರಲ್ಲ.
ಹೋಗ್ಬೇಕಲ್ಲವಾ, ಹೋಗ್ಬೇಕಲ್ಲ. ಏನು ಮಾಡಿರಿ, ನಮ್ಗೆ ನೆಮ್ಮದಿದ್ದದ ಬನ್ನಿ. ಕುತ್ಕೊಂಡು ಕಾಲ ಕಳಿ ಅಂತ ಅದೃಷ್ಟ ತಂದಿದ್ದವ ನಾವು, ಸಾಯ ಗಂಟ್ಲುವೆ ನಮ್ದು ಇದ್ದಿದ್ದೇ ಅಲ್ವಾ.
ಬಂದ್ರ ಕುತ್ಕೊಳ್ಳಿ, ಗೊತ್ತಾಯ್ತದೆ. ಬುಗ್ಗಿನ ಜಾಡ್ತಾ ಕೂತವ್ರೆ, ಓದ್ಲಂತೆ ಹೋಗದ ಅನ್ಕೊಂಡ್ರೆ ಇನ್ನೂ ರೆಡಿ ಆಗಿಲ್ವಲ್ಲ ಅಂತ. ಮಗ ತೊಳ್ಕೊ ಬರ್ತೀನಿ, ಅದೇನು ಕುತ್ಕೊಳ್ಳಿ ಬರ್ತೀನಿ. ತೊಳೆಗೆ ತೊಳೆಗೆ. ಅಯ್ಯೋ ಏನ್ ಮಾಡಿರಿ, ಎಲ್ರು ಮನೆ ಇದ್ದಿದ್ದೆ ಅಲ್ವಾ, ಸುಮ್ಮನಿರಿ ಅಂತ ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ.
ಎಲ್ರೂ ಮನು ಇರ್ತದೆ ಇಲ್ಲ ಅಂತ ಅಲ್ಲ, ಅದು ನಮ್ಮ ಮನೆ ಹಂಗೆ ಯಾರ ಮನೂ ಆಡಕ್ಕಿಲ್ಲ. ನಿಜವಾಗ್ಲೂ ನಮ್ಗೆ ಅಷ್ಟೇ ಬೇಜಾರಾಗ್ಬಿಡ್ತದೆ ನಮಗೆ. ಅದೇನು ಕತೆ ಏನೋ ಸುಮ್ಕಿರಿ ಅತ್ತಾಗೆ. ಇವ ಹಾಳಾದ ಬಡಿಯೋದನ್ಗೆ ಹೋಗಿ ನಾವು ನೋಡ್ಕೊ ಬಂದ್ಬಿಟ್ಟು ಬೇಡ ಅಂದ್ಬಿಟ್ಟು ಬಂದ್ಬಿಟ್ಟಿದ್ದೋ. ತೊಡಗರಿಯ ನೋಡ್ಬಿಟ್ಟು ಅವಳನ್ನೇ ಆಗಬೇಕು ನಾನು, ಅವಳನ್ನೇ ಆಗಬೇಕು ಅನ್ಕೊಂಡು ಕುಣ್ಕೊಂಡಾದ. ಇವತ್ತು ಅವನೇನು ಆಗದಾದ, ಇವತ್ತು ನಮ್ಮ ಮನೇಲಿ ನೆಮ್ಮದಿದ್ದಂಗೆ ಮಾಡ್ಬಿಟ್ಟ. ಏನು ಮಾಡಿರಿ?
ಅಯ್ಯೋ ನಾನೆಲ್ಲ ಅದನ್ನೇ ಕುತ್ಕೊಂಡು ಮಾತಾಡಿದ್ರು ಪಾಪ ಬೀಗ್ತಿಯಮ್ಮ. ಏನು ಮಾಡಿರಿ, ಸುಮ್ಮನಿರಿ ಅತ್ತಾಗ, ಇನ್ನೇನು ಮಾಡಂಗಿದ್ದದು. ಅವ್ರಾಗ ಅವರು ಅರ್ಥಕೋಬೇಕು, ನಮ್ಮ ಬದುಕು ನಮ್ಮ ಬಾಳು ಅನ್ನೋದನ್ನ ಅವ್ರು ಅರ್ಥಕೊಂಡು ಬಾಳ್ಬೇಕು ಹೊರ್ತು ಇನ್ನೊಬ್ಬರಿಂದ ಹೇಳೋಂಥದ್ದು ಏನಿಲ್ಲ, ಹೇಳಿ ಸರಿ ಮಾಡೋಂಥದ್ದು ಏನಿಲ್ಲ. ಹಾಂ, ಇನ್ನೇನಂದಿರಿ ಹೇಳಿ ನೀವೇ. ಪಾಪ ನೀವು ಮಾಡೋಷ್ಟೆಲ್ಲ ಮಾಡಿದ್ದೀರಿ, ಹೇಳೋಷ್ಟೆಲ್ಲ ಹೇಳಿದಿರಿ. ಅವ್ರಿಗೆ ಅರಿಯಾಗಿತ್ತ ಉಣ್ಕೊ ತಿನ್ಕೊಂಡು ಅತ್ತೆ ಮಾವಂಗೆ ಇಟ್ಟಿಕೊಂಡು ಸೊಸೆಗೆ ಒಂಚೂರು ನಿಗವಣೆ ನೋಡ್ಕೊಂಡು ಬೋಸರಿ ನನ್ನ ಸೊಸೆ ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದ ಒಂದನೇ ಬಿಟ್ಟು ಇವಳು ಹೋಗಿ ಮಗಳು ಮನೆ ಕುತ್ಕೊಬಿಟ್ರೆ ಆಗಲೇ ಅದಳ ಕೊನೆ ಗಂಟ್ಲುವೆ ಆದಳ ಮಗಳು ಹೇಳಿ. ಮಗಳಿಗೆ ಎಷ್ಟು ಮಾಡಿದ್ರು ಅಷ್ಟೇ. ಯಾವತ್ತಿದ್ರು ನಮ್ಮ ಸೊಸೆರೆ ನಮ್ಗೆ ಆಗೋದು ಅನ್ನೋದನ್ನ ಅರ್ಥ ಮಾಡ್ಕೊಂಡು ಹೋಗ್ದೋದ್ಮೇಲೆ ಅದ್ಯಾವ ಜನ್ಮ ಅದು. ಮಾಡಿ ಬಂಗವ.
ಇಲ್ಲ ಇಲ್ಲ, ನಿಜವಾಗ್ಲೂ ನಮಗೆ ಅಷ್ಟೇ ಬೇಜಾರಾಗೋಯ್ತದೆ, ನಮಗೆ ಭಾಳ ಬೇಜಾರು ನಮಗೆ. ನೋಡಿದ್ರೆ ಹೊಟ್ಟೆ ಉರಿತದೆ ನಮಗೆ ನಿಜವಾಗ್ಲೂ. ನಮ್ಮ ಹೊಟ್ಟೆಳು ಒಂದು 2 ದಿವಸ ಕಾಣಲಿಲ್ಲ ಅಂದರೆ ನನಗೆ ಬೇಜಾರಾಯ್ತದೆ. ಈಗ ಏನೇ ಒಂದು ಕಷ್ಟ ಸುಖ ಮಾತಾಡೋದಾಲಿ, ಒಂದು ಬೆನ್ನು ಜುಸ್ಕೊಳ್ಳೋದಾಲಿ, ಅವನಿಗೂ ಯಾವ ವಯಸ್ಸಾಗಿದ್ದದು. ಇವಳಿಗೆ ನಿಗಾ ಬೇಡವಾ ಹೇಳಿ ನೀವೇ. ಅವಳು ಸರಿಯಾಗಳ ಅಲ್ಲ ಕತೆ, ಎಷ್ಟು ಹೇಳಿದ್ರು ಅಷ್ಟೇ. ಬೆಂಗಳೂರು ಗಂಟ ಹೋಗಿ ಮಗಳು ಕಟ್ಕೊಂಡು ಮಗಳ ಜೀವನ ಹಾಳು ಮಾಡಿ ಹೋಗಿ ಆ ಥರ ಎಲ್ಲವ ಹಾಸ್ಪಿಟ್ಲಿಗೆ ಸೇರ್ಕೊಂಡಿವಿ ಅಂತ ಫೋನ್ ಮಾಡಿದ್ರು ಅಂದ್ಬಿಟ್ಟು 65,000 70,000 ರೂಪಾಯಿ ಗಂಟೆ ಖರ್ಚು ಮಾಡ್ಕೊಂಡು ನಾವು ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಬಂದರೆ ಹಿಂಗೆ ಬುದ್ಧಿ ಕಲಿಯೋದು. ಎಲ್ಲಾರೇ ಅಚ್ಚುಕಟ್ಟಾಗಿ ಏನು ಮಾಡಬೇಕು ಅವ್ಳು ಕಡ್ದು ಕಟ್ಟೆ ಹಾಕಂಥದ್ದು ಏನಿದ್ದದು. ಮಿಸಿನೂ ತಂದ್ಬಿಡ್ತೀವಿ ಬಟ್ಟೆ ಒಗ್ಯಕ್ಕೆ, ಬಟ್ಟೆ ಒಗಿಬೇಕು ಒಗಿಬೇಕು ಅಂತಿದ್ದು ಅಂದ್ಬಿಟ್ಟು ಮಿಸಿನೂ ಅದೇ. ಏನಪ್ಪ ಅಂದ್ರೆ ದಿವಸ ಒಂದು 4 ಬಟ್ಟೆ ಒಗಿಬೇಕು ಅಷ್ಟೇ, ಅಷ್ಟು ಬಿಟ್ರೆ ಇನ್ಯಾವುದು ಒಗೆಯಂಗಿಲ್ಲ. ಅಂಥದ್ರಲ್ಲಿ ಅದನ್ನೂ ಇವಳಿಗೆ ಮಾಡೋಕ್ಕಾಗಿಲ್ಲ. ಏನು ಮಾಡಿರಿ ಎಲ್ಲ ನಮ್ಮ ಮನೆ ಬರ ಸುಮ್ಮನಿರಿ ತಗೆ, ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಐತೆ. ಮನೇಲಿ ನೆಮ್ಮದಿಲ್ಲ ನಮಗೆ. ಮನೇಲಿ ಬರೋ ಸೊಸೆ ನೆಮ್ಮದಿ ಕೊಡಲಿಲ್ಲ ಅಂದರೆ ಮನೆ ನೆಮ್ಮದಿನೇ ಹಾಳಾಗೋಯ್ತದೆ.
ನಿಜ ನಿಜ ಅಣ್ಣ, ನಿಜ ಅರ್ಥಕೋಬೇಕು ಅವುವೇ. ಏನ್ ಮಾಡಿರಿ ಅಣ್ಣ, ಬನ್ನಿ ಮಕ ತೊಳಿರಿ.
ಅಲ್ಲೇ ಹೋಗಕ್ ನಿಂತವ್ರೆ. ಯಾಕೆ ಬಿಸಿ ಇಟ್ಟು ಹೋಯ್ತೀನಿ, ಸುಮ್ಕಿರಿ, ಊಟ ಮಾಡ್ಕೊಂಡು ಹೋಗಿವ್ರಂತೆ.
ಯಾಕ ಸುಮ್ಕಿರಿ? ಈಗ ನಿಮ್ಮ ಅಳಿಮಯ್ಯ ಬಂದಿದ್ದಾನ, ನಿಮ್ಮ ಮಗ್ಳಿಂಗ ಆಡ್ತಾಳಲ್ಲ, ಒಂಚೂರು ಹೇಳಿ ನೀವು ತಿಳುವಳಿಕೆಯ.
ಏನಪ್ಪ ಹೇಳೋದು, ಏನು ಹೇಳೋದು? ಅವಳನ್ನ ನಿನ್ನ ಹತ್ರಕ್ಕೆ ಸೇರ್ಸ. ನಾನು ಯಾವತ್ತೂ ನಿಮ್ಮ ಕಂಡಂಗೆ ನಾನು ಏನಾರು ನನ್ನ ಮಗಳು ಗಿಗಳು ಅನ್ಕೊಂಡು ನಾನು ಏನಾರು ಅವಳನ್ನ ಆಸೆ ಮಾಡ್ತಿದ್ದೇನ ಹೇಳಿ? ನಿಮ್ಗೆ ಗೊತ್ತಿಲ್ವಾ ನಾನು ಆಸೆ ಮಾಡ್ತಿದ್ದಾನೋ ಇಲ್ವೋ ಅನ್ನೋದನ್ನ ಹೇಳಿ? ನನ್ನ ಮಗಳು ಅಂತ ಪರವಹಿಸಿದನ್ರು ನಾನು.
ಇಲ್ಲ, ನೀವು ಪಾಪ ನಾವು ಇಲ್ಲೋದು ಮಾತಾಡಕ್ಕದ, ನೀವು ನಿಮ್ಮ ಮಗಳು ಅಂತಲೂ ಪರವಹಿಸಿಲ್ಲ. ಅದಂಗಾರೆ ಅಲ್ಲಿ ಹಿಂಗೆ ಆಡ್ತಾಳಲ್ಲ, ಹೆಂಗೆ ಮಾಡಬೇಕು, ಹೆಂಗೆ ಮಾಡಬೇಕು ಹೇಳಿ? ಅವನು ಎಲ್ಲೆಲ್ಲಿ ಈಗ ನಿಗಾವಣೆನೇ ಇಲ್ಲ ಅವನಿಗಂತೂ. ಭಾಳ ಎಷ್ಟೊತ್ತಲ್ಲೂ ಸಪ್ಪು ಕೂತ್ಕೊತಾನೆ, ಬೇಜಾರಾಯ್ತದೆ. ಒಂಥರ ಅಲ್ಲಿ ಹೋಗು ಅಂತ ಹೋಗಿ ಮನೆ ಕಳೋದು ದೇವ್ರ ಮೇಲೆ. ಹಂಗೂ ನೆನ್ನೆ ದಿವಸ ದೇವ್ರ ಮೇಲೆ ಮನ್ಗವನೆ, ಅಲ್ಲಿ ಗೊತ್ತಿಲ್ಲ ಆ ಹೊರ್ದೋಯ್ತದೆ, ಇವು ನೋಡಿಲ್ಲ ಮನ್ಗಿದ್ನಲ್ಲ.
ವಾ, ಅಲ್ಲ ಕನ್ನಡ, ಈ ದೇವ್ರಿಗೆ ಇವ್ರ ಮೇಲೆ ಈಗ ಮನೆ ಕಡೆ ಹೊಸ್ರಲ್ವ, ಆವು ಪಾವು ಬರ್ತವೆ, ಸತ್ಯ ಸವ ಇರಕ್ಕಿಲ್ವಾ? ಅಯ್ಯೋ ಕಾಣೆ ಕಣಪ್ಪ ತಗೆ.
ನೋಡಿದ್ರೆ ಹಿಂಗೆ ನಮಗೆ ಹೊಟ್ಟೆ ಉರ್ದು ಬೆಂಕಿ ಆಯ್ತದೆ. ಇವಳಿಗೆ ಒಂಚೂರು ಆರೆ ನಿಗಾವಣೆ ಇಲ್ವಲ್ಲ. ಮೊದಲೇ ಅವನು ಬಿಟ್ಟುಟ್ಟಿರಕ್ಕಿಲ್ಲ ಅವಳನ್ನ. ಅವಳನ್ನ ಅಷ್ಟು ಆಸೆ ಮಾಡ್ತಾನೆ. ಹಂಗಿದ್ದೋನ್ಗೆ ಇವಳು ಈ ಥರ ಹಿಂಗೆ ಆಡ್ತಾಳಲ್ಲ, ಹೆಂಗೆ ಮಾಡ್ಬೇಕು ಹೇಳಿ?
ಲೋಪರ್ ಮುಂಡೆ ಏನ ದರ್ದ್ರ ಮುಂಡೆ ಅದು ಏನಂತ ನಾನು ಹೊಟ್ಟೆ ಹುಟ್ಟಿ ಹೊಟ್ಟೆ ಉಡ್ಸಾಳು. ಇವಳಿಗೆ ಏನು ಕೇರ್ ಬಂದ್ರೆ ಒಸಿ ಉಗ್ದು ನಾನೇ ಎತ್ತ ತಾಯಿಗೆ ಅವ್ಳು ಸಾವಾಸ ಬೇಡ ಅಂತ ನಾನು ಬಿಟ್ಟಾಕಿಲ್ವ? ಈಗ ನಾನು ಏನಾದ್ರು ಮಾತಾಡ್ತಾ ಇದ್ದಾನೆ ಅವ್ಳು ಕೊಟ್ಟೆ ಮಾತಾಡಿದ್ರೆ ಸರಿಯಾಗಿಲ್ಲ ಸಾಕ್ಬಿಡೋನು. ಆ ಮುಂಡೆ ಕೊಟ್ಟು ಮಾತಾಡ್ಬೇಕಲ್ಲ ಅಂದ್ಬಿಟ್ಟು ನಾನು ಫೋನ್ ಮಾಡಿದೆ ನಾನು. ಏ ಬುಡಿ, ನನ್ನ ಮಾತಾ ಕೇಳಿ ನೀವು ಎಲ್ಲಾರೇ ಒಂದು ಹೆಣ್ಣು ಹುಡ್ಬಿಟ್ಟು ಮಾಡಾಗಿ ಮದುವೆ ಮಾಡಾಗಿ ನೀವು, ಎಲ್ಲಾರು ಸಿಗ್ತಾರೆ.
ಅಯ್ಯೋ, ಒಂದಾಗಿ ಎರಡು ನಾಯ್ಕ ಚಕ್ಬೇಕಲ್ಲ ಅಂತ ಏನು ಮಾಡಿರಿ?
ಇನ್ನೇನು ಮಾಡಿರಿ? ಅವ್ಳು ಬರ್ದೋದ್ಮೇಲೆ ನಾನೇ ಹೇಳ್ತಾ ಇಲ್ವಾ ರೂನಾಗೆ? ಬರ್ದೋದ್ಮೇಲೆ ಇನ್ನೇನು ಮಾಡಂಗಿದ್ದದು ಹೇಳಿ? ಹೋಗಿ, ಪರವಾಗಿಲ್ಲ. ಇಷ್ಟೇ ಕನಕ ಬುಂಡಕ, ನೀವೇನಾರು ಅನ್ಕೊಳ್ಳಿ, ನಾನು ಅನ್ನೋದೇ ಇಷ್ಟು. ಅವಳು ಬರ್ಲಿಲ್ಲ ಅಲ್ವಾ, ಬೇಡ ಬಿಡಿ. ಬರ್ದದ್ ಬಿಸಾಕ್ಬಿಟ್ಟು ಎಲ್ಲಾರು ನೋಡಿ ಮಾಡೋದು, ಇನ್ನೇನ್ ಮಾಡಂಗಿದ್ದದು? ಓ, ಎಣ್ಣೆ ಯಾರು ಕೊಟ್ಟ ಸುಮ್ಕಿರಿ, ಯಾರು ಕೊಡಕ್ಕಿಲ್ಲ. ಯಾರು ಮಾಡ್ಕೊಳ್ಳೋದು, ಯಾರು ಗಂಡಸ ತಗೋರದೇ ಮಾಡ್ಕೊಳ್ಳೋದು, ಇನ್ನೇನ್ ಮಾಡಕ್ಕದದು? ಇನ್ನೇನ್ ಮಾಡಂಗಿದ್ದದು? ಮನೇಲಿ ಈಗ ಮಾಡೋದು ಬೇಡವಾ? ಅವ ಹೆಣ್ಣು ಏನು ಹಂಗೆ ಹಾಕುಂತದಲ್ಲ ಪ್ರೀತಿ, ನೋಡ್ಬಿಟ್ಟು ನಮಗೆ ಎದ್ರಕ್ಕಾಗೋಯ್ತು. ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಯಾರು ಹೊಣೆಯವ್ವ? ಇವಳು ಬತ್ತಾಳೆ ಬತ್ತಾಳಂಗ ಕಾಯ್ಕ ಕುತ್ಕೊಳಕ್ಕದ ಅವಳು. ಅವಳು ಬರೋಕಿಲ್ಲ, ಅವಳು ಸೋಂಬೇರಿ, ಇನ್ನೇನು ಇಲ್ಲ. ನನ್ನ ಮಗಳು ಅನ್ಕೊಂಡು ನಾನು ಹೇಳಕ್ಕಿಲ್ಲ, ಅವಳು ಚೆಂಗ್ಳು ಪಂಗ್ಳು ಇಲ್ಲ, ಒಟ್ಟಿನಲ್ಲಿ ಸೋಂಬೇರಿ ಭಾಳವ.
ಅದೆಲ್ಲ ನಿಗಾವಣೆ ಐತದ ಅವಳಿಗೆ? ನಿಗಾವಣೆ ಇಲ್ಲ ಅವಳಿಗೆ.
ಬನ್ನಿ ಮತ್ತೆ. ಅದಕ್ಕೆ ಊಟ ಉಂಡಂಗ ಹೋದಿರ ಇಟ್ಟು ಇದ್ಬಿಡ್ತೀನಿ ಇರಿ, ಒಂದ್ ನಾಲ್ಕು ಮುದ್ದೆ ಉಣ್ಕೊಂಡು ಹೋಗಿರಂತೆ. ಇವ್ರುವೇ ಹೋಯ್ತೀನಿ ಅಂತ ಕೂತವ್ರೆ. ಇರಿ ನೀವು ಅಕ್ಕ ಪುಂಡಕ್ಕ. ಅಯ್ಯೋ, ಇಲ್ಲಕ್ಕ ಸುಮ್ಕಿರಿ, ನಾನು ಕೂತ್ಕೊಳಕ್ಕದ. ಅವನ ಆಕಾಸು ಇನ್ನೇನಿನೊಂದು 10 ದಿವಸ ಇರ್ತಾನೆ ಅಷ್ಟೇ. ಅವನುವೇ ಹೋಯ್ತೀನಿ, ರಜಾ ಮುಗೀತದೆ ಅನ್ಕೊಂಡು ಹೋಯ್ತಾನೆ. ಅವನ ಜೊತೆ ಇರ್ಬೇಡ್ದ, ಬತ್ತೀನಿ ಸುಮ್ಕಿರಿ. ಅವ್ನು ಹೋದ್ಮೇಲೆ ಕಳಿಸ್ಬಿಟ್ಟು ಬತ್ತೀನಿ ಸುಮ್ಕಿರಿ. ಅಯ್ಯೋ, ಬರೋದು ಹೋಗೋದು ಇದ್ದಿದೆ ಸುಮ್ಕಿರಿ. ಒಂಚೂರ ಬುದ್ಧಿ ಹೇಳಿ, ಅದೇನೋ ಒಂಚೂರು ಸರ್ವ್ ಮಾಡಿ. ಅಯ್ಯೋ, ಇದ್ದಿದೆ ಎಲ್ಲರೂ ಸಂಸಾರದವ್ರು ಯಾರು ಜಗಳಾಡ್ದನೆಯ ಯಾರು ಇರಕ್ಕಿಲ್ಲ. ಸಾಚವಾಗಿ ಎಲ್ಲರೂ ಮನೆ ಜಗಳ ದುಡ್ಡಿ ಬರ್ತದೆ, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರ ಆತದ್ರು. ಏನಾರು ಮಾಡ್ಕೊಳ್ಳಿ ಹೋಗಿ ಬಿತ್ತಮ್ಮ. ಯಾವ ಮುಂಡೆಗ್ ಬೇಕಾ ಬಿತ್ತಮ್ಮ, ಯಾವ ಮುಂಡೆಗ್ ಬೇಕು? ನಿಜವಾಗ್ಲೂ ನನಗಂತುವೆ ಭಾಳ ಬೇಜಾರು ಹಿಡ್ದು ಹೋಗದೆ. ದೇವ್ರ ಅನ್ಗೂ ಹೇಳ್ತೀನಿ ಕೇಳ್ಕೊಳ್ಳಿ, ಭಾಳ ಬೇಜಾರಾಗದು ನನಗೆ. ಬೇಜಾರಂದ್ರೆ ಅಷ್ಟೆಷ್ಟು ಬೇಜಾರಾಗಿಲ್ಲ ನನಗೆ, ಭಾಳ ಭಾಳ ಬೇಜಾರಾಗತ್ತೆ. ಏನು ಮಾಡಿರಿ? ಅಯ್ಯೋ ಸುಮ್ಮನಿರಿ, ಆಯಿತು. ಅಯ್ಯೋ, ಏನು ಮಾಡಂಗಿಲ್ಲ, ಅವ್ರು ಕಲ್ತಿರೋ ದುರ್ಬುದ್ಧಿ. ಏನವ ಕಮ್ಮಿ ಮಾಡಿದ್ಲು ಭಾಗ್ಯಮ್ಮ? ಯಾಕ್ರವ ಬೆಳ್ ಬೆಳಗ್ಗೆ ನೆನ್ಸ್ಕೊಂಡಿರಿ?
ಬನ್ನಿ, ಬರ್ತೀವಿ ಕಣ್ರ. ಇಟ್ಟು ಮಾತ್ರ ಉಣ್ಕೊ ಹೋಗಿ.
ಇಲ್ಲಕ್ಕ ಸುಮ್ಕಿರಿ, ಅವ್ನಿಗೇನಾರು ಒಂಚೂರು ನೋಡಬೇಕು.
ಸಾಕು ಕೊಟ್ಟಾಗ ಇಟ್ಪಂಗಿರ್ಲಿ, ತಕ ಹೊಂಟೋಗಿ, ತಕೊಂಡೋಗಿ ತಕೊಂಡೋಗಿ ಕೊಡೋಗಿ ತಕೊಂಡೋಗಿ ಊಟ ಮಾಡ್ಲಿ. ಯಾವ ಸಾರು ಬೇಡ, ಏನು ಬೇಡ, ನೆನ್ನೆಯಿಂದ ಉಂಡಿಲ್ವಾ, ಸುಮ್ ಕೂತ್ಕೊಳ್ಳಿ. ಬೇಡಕತ್ತೆ, ಏನು ಅರೆಯಾಗಿಲ್ಲ, ಮಾಡ್ತೀವಿ. ಏನು ಬಾಡಸ್ರಿಗೆ ಏನು ಬಾರ್ ಬಂದಿದೆ, ಸುಮ್ಕಿರಿ, ಬೇಡಕನ. ಅದಕ್ಕೆ ಬರ್ತೀವಿ ಅಂದ್ಬಿಟ್ಟು ನಮ್ಮ ಅಳಿ ಮೈ ಬರ್ನಿವಲ್ಲ, ನಮ್ಗೆ ಬೇಜಾರಾಯ್ತು. ಇರಿ, ತಕೊಂಡೋಗಿರಿ. ಸಾರು ಇನ್ನೂ ಬೇಕಾದಷ್ಟು ಮಿಕ್ಕದೆ, ಮಾಂಸ ಗಿಂಸ ಎಲ್ಲ ಅದೇ ಕತೆ. ಇನ್ಯಾರು ಉಣ್ಣಕ್ಕೆ? ಟಿಪ್ಪನ್ ಗಿಲ್ಲಿ ಬಿಟ್ಕೊಟ್ಟನು ತಕೊಂಡೋಗಿ. ಅದಕ್ಕೆ ಸುನೀತಾ ಹೊಂಟೋಗ್ಬಿಟ್ಲಲ್ಲ ನೆನೆ ದಿವಸ, ಅವ ಅಮ್ಮ ಬಂದಿತ್ತಿಲ್ವಲ್ಲ, ಸಾರು ತಕ ಹೋದ್ಲು. ಸರಿ ಹೋಯ್ತಿ, ಸುಮ್ಕಿರಿ, ಬೇಡಕತ್ತೆ. ಇರಿ ಇರಿ, ಸಾರು ಬಿಟ್ಕೊ ಬರ್ತೀನಿ. ಆಲೆ ಒಂದು 8:30 ಆಗತ್ತಲ್ರೋ, ಅದೆಷ್ಟೊತ್ತು ಒಂದ್ ಎರಡು ಮುದ್ದೆ ಇಟ್ಟು ಇಸ್ಕೊಂಡು ಉಂಡ್ಬಿಟ್ಟು ಹೋಗೋದಲ್ವಾ? ಹೋಗೋದಕ್ಕೆ 10 ಗಂಟೆನೇ ಆಗೋಯ್ತದ. ನೀವು ಕತ್ ಹೋಗಿ ಅಲ್ಲಿಗೆ ಹೋಗಿ ಏನು ಮಾಡಿರಿ? ಇಲ್ಲೇ ಇಟ್ಟು ಮಾಡ್ಬಿಟ್ಟಿದ್ರೆ ಸಾರು ತಗೊಂಡು ಒಂದು ಮುದ್ದೆ ಇಟ್ಟು ತಗೊಂಡು ಒಂದಿಷ್ಟು ಅನ್ನ ತಗೊಂಡು ಹೋಗಿದ್ರೆ ಉಣ್ಕೊಳ್ಳೋದು. ಕಡೆ ಮೇಲೆ ಏನಾದ್ರು ಮಾಡ್ಕೋಬೋದಾಗಿತ್ತು. ಅಯ್ಯೋ, ಅದು ಏನು ಮಾಡ್ಕೊಂಡಿದಾರ ನನ್ನ ಮಗ. ಸುಮ್ಕಿರವ, ಬರ್ತೀನಿ ಹೋಗ್ರವ ನೀವು ಅಂದ್ಬಿಟ್ಟು ಬರ್ನಿಲ್ಲ ಬರ್ನಿಲ್ಲ. ಏನು ಮಾಡಿರಿ? ನಿಜವಾಗ್ಲೂ ಬಿಕ್ಕೆಮ್ಮ ನಮಗೆ ಭಾಳ ಬೇಜಾರು ಕಣಮ್ಮ ನಮಗೆ. ಅವಂದೇ ಒಂದು ಏತ್ನೆ ಅಂಟ್ಕೊಂಡು ಕುಂತದ್ ನಮಗೆ. ಏನು ಎಂತ ಅನ್ಕೊಂಡು ಎಷ್ಟೊತ್ತಾರು ಸಪ್ಪಗಿರ್ತಾನೆ. ಈಗ ಏನೇ ಆಗಲಿ ಎಲ್ಲರೂ ಎರ್ತಿರ್ ಕರ್ಕೊಂಡು ಅಲ್ಲಿ ಇಲ್ಲಿ ಅಂತ ಹೋಗಾಗ, ವರ್ಷ ವರ್ಷಕ್ಕೂ ದಸರಾ ನೋಡಕ್ಕೆ ಹೋಗೋರು. ವರ್ಷ ವರ್ಷ ಗಂಡು ಇರ್ತವೆ. ಈ ವರ್ಷ ಹೋಗ್ನಿಲ್ವಲ್ಲ ಅನ್ಕೊಂಡು ಅವ್ನಿಗೆ ಎಷ್ಟು ಬೇಜಾರಾಕಿಲ್ಲ. ಬರೀ ಇವಳ್ದು ಒಂದು ವಾರ ವರ್ಷದಿಂದವ ಬರೀ ಇದೇ ಆಗೋಯ್ತು ಕತ್ತು. ಒಂದು ವಾರ ವರ್ಷ ಆಯ್ತು ಇವಳ್ದು ಶುರುವಾಗಿ. ಅಯ್ಯೋ, ಅವ್ರ ಸಣ್ಣ ಬುದ್ಧಿ ಅವ್ರನ್ನ ಯಾರು ಮಾಡ್ತಾರೆ? ಸುಮ್ಮನಿರಿ ಸುಮ್ಮನಿರಿ. ಇನ್ನೇನು ಮಾಡಿರಿ? ಒಂದ್ಸತಿ ಹೋಗ್ಬಿಟ್ಟು ಮಾತಾಡ್ಕೊಂಡು ಕತೆ ಕರ್ಕ ಬಂದ್ಬಿಡಿ ಅತ್ತಾಗೆ.
ಏನು ಹೋದಾರ ಅವಳನ್ನ ಕಾಲ್ ಕಟ್ಟಕ್ಕೆ ಹೋದಾರ? ಯಾಕೆ ಕಾಲ್ ಕಟ್ಟಕ್ಕೆ ಹೋಗ್ಬೇಕು ಅವಳನ್ನ? ಅವಳು ಏನು ಹೊರ್ತು ಕಳ್ಸಿದ್ವು, ಬೋತ್ ಕಳ್ಸಿದ್ವು, ಕೆಲಸ ಮಾಡೋಕ್ಕಾಕಿಲ್ಲ ಅಂದ್ಬಿಟ್ಟು ಹೋದವಳಿಗೆ ಅವಳನ್ನ ದಮ್ಮ ಏನು ಕರ್ಕೊಬರಕ್ಕೆ ಹೋಗವ ಕಾಲ್ ಕಟ್ಕೊಂಡು? ಅವಳು ಬಂದ್ರೆಷ್ಟು ಹೋದ್ರೆಷ್ಟು ಹಾಕಿ ಅಂತವ್ರು ಬಂದ್ರು. ಅವಳು ಬಾಳಕಿಲ್ಲಕಂದ್ ಬಿಡಿ, ಅವಳು ಬಾಳಾಗಿರೋಳು ಯಾವತ್ತೂ ಬಾಳಳು. ಏನು ಅವಳಿಗೆ ಅರೆಯಾಗಿತ್ತಿಲ್ಲ. ಅವಳು ಇರಲಿ, ಅಲ್ಲಿ ಇರ್ತಾಳು ಇರಲಿ, ಅದು ಎಷ್ಟು ಇಸ್ಕೊಂಡಿದ್ದಾಳು. ನಾವು ಅಂತ ಅವಳನ್ನ ಕರೆಯಕ್ಕೆ ಹೋಗಿಲ್ಲ. ಅವಳು ಬಂದ್ರು ನಾವು ಮನೆ ಒಳಗೂ ಸೇರ್ಸಕ್ಕಿಲ್ಲ. ನಾವು ಏನಾರು ಅನ್ಕೋಬೋದು, ಇವರೇ ಏನಾರು ಅನ್ಕೋಬೋದು ಬೇಕಾದ್ರೆ. ನಮ್ಮ ಬೀಚೆ ಮನೆಯ ನಮಗೆ ಭಾಳ ರೋಸ್ ಹಿಡ್ದೋಗಿವಿ ನಾವು. ಅಷ್ಟೇ ಬೇಜಾರಾಗಿ ಹೋಗೋದು ನಮಗೂ. ನಮಗೂ ಭಾಳ ಬೇಜಾರಾಗ್ಬಿಟ್ಟದೆ. ಏನು ಮಾಡಿರಿ? ಏನೋ ಬುಡಿಯತ್ತಾಗೆ ಎಲ್ಲ ನಮ್ಮ ಮನೆ ಬರ, ಇನ್ನೇನು ಮಾಡೋಕ್ಕಾಗಿಲ್ಲ. ಬಂದಿದ್ದು ಅನ್ಭವಿಸ್ಕೊಂಡು ಹೋಗ್ಬೇಕಷ್ಟೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.